ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to my YouTube channel guys.
ನನ್ನ ದೊರಸಾನಿ ದೊರಸಾನಿ ನೀನೇ ನನ್ನ ಮನಸ್ಸು.
ಓದ್ಕೊಳ್ಳೋಣ ಅಂತ ಬಂದ ಗೈಸ್. ಓದೋದಕ್ಕಿಂತ ಮುಂಚೆ ತಿಂಡಿ ತಿನ್ನೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀವಿ. ಇವಳು ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ತಂದು ಕೊಟ್ಟವಳೆ. ಇದು ನಾನು ತಿನ್ನಲ್ಲ, ಉಪ್ಪಿಟ್ಟು ತಂದು ಕೊಟ್ಟವಳೆ. ಪುಳಿಯೋಗರೆ ತಿಂತಾವಳೆ. ಇವಳು ಫೋನ್ ನೋಡ್ತಾವಳೆ. ಎಷ್ಟು ಓದ್ದೆ ಮನುಷ್ಯ ನಿನ್ನೆ? ನಿನ್ನೆ ಅರ್ಧಕ್ಕೆ ಎದ್ದೋಗಳು ಗೈಸ್, ಓದ್ತೀನಿ ಅಂತ ಓದಿಲ್ಲ, ಬರೀ ಫೋನ್ ನೋಡಿ ಮಲ್ಕೊಂಡವಳೆ.
ಹೌದಂತ.
ಆಫ್ಟರ್ನೂನ್ವರೆಗೂ ಓದ್ಕೊಂಡು ಇವತ್ತು ನನ್ನ ತಮ್ಮ ತಂಗಿದು ಬರ್ಡೇ ಇದೆ, ಅದಕ್ಕೆ ಇವತ್ತು ಬೇಗ ಹೋಗಬೇಕು. ಆಮೇಲೆ ನನ್ನ ತಮ್ಮಂಗೆ ಏನಾದರೂ ಸ್ವಲ್ಪ ಕೊಡಿಸೋದಿದೆ. ನನ್ನ ತಂಗಿಗೆ ಮೊನ್ನೆನೇ ಕೊಟ್ಟಿದ್ದೆ, ನನ್ನ ತಮ್ಮಂಗೆ ಏನಾದರೂ ಕೊಡಿಸ್ಬೇಕು. ಅದಕ್ಕೆ ಏನು ಕೊಡಿಸೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ತಿಂಡಿ ತಿನ್ಬಿಡೋಣ ಗೈಸ್ ಫಸ್ಟು, ಆಮೇಲೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬಾಟ್ಲಲ್ಲಿ ನೀರು ಖಾಲಿ ಆಗ್ಬಿಡ್ತು ಅಂತ ನೀರು ತರಕ್ಕೆ ಹೋಗಿ ನೋಡಿ ಗೈಸ್, ಇಲ್ಲೆಲ್ಲ ಬುಕ್ ಅಲ್ಲಿ ನೀರು ಚೆಲ್ಲಿತ್ತು ನೋಡಿ, ನಾವು ಫುಲ್ ನೋಟ್ಸ್ ಪೂರ್ತಿ ನೀರಾಗ್ಬಿಟ್ಟೈತೆ. ಏನು ಬರ್ದಿಲ್ಲ ಅಂತಂದ್ರೆ ಅಷ್ಟು ಹರ್ಟ್ ಆಗಲ್ಲ, ಎಲ್ಲ ನೀಟಾಗಿ ಬರ್ದಿರೋ ನೋಟ್ಸ್ ಹಾಕ್ಬಿಟ್ರೆ ತುಂಬಾ ಹರ್ಟ್ ಆಗುತ್ತೆ.
ಡೌಗಳು ಬರೀ ಡೌ.
ಡೌಗಳ ಕೊಡಿಲ್ ಮತ್ತೆ ನಿನ್ ನೋಟ್ಸ್ ಮೇಲೆ ನೀರು ಚೆಲ್ತೀನಿ ಕೊಡು. ನೋಡಿ ಓದಕ್ ಬಂದವಳೆ, ಏನೋ ಅತ್ತಾಳ ಓದೆ. ಎಷ್ಟು ನೋಡ್ರಿ, ಇಷ್ಟು ಪ್ರಾಕ್ಟೀಸ್ ಮಾಡ್ತಾಳೆ ನೋಡಿ ಗೈಸ್.
ಅಮ್ಮ
ಹಿಂಗ್ ಇಷ್ಟು ಬುಕ್ಗಳು ಇಟ್ಕೊಂಡವಳೆ, ಇಷ್ಟು ಪ್ರಾಕ್ಟೀಸ್ ಮಾಡ್ತಾಳೆ, ಇಷ್ಟು ಓದುತ್ತಾಳೆ.
ಇಲ್ಲ, ಅದು ಸುಮ್ಮನೆ ತಂದಿರೋದಷ್ಟೇ,
ಹಾ,
ಸುಮ್ಮನೆ ತಗೊಂಬಂದಿರೋದಷ್ಟೇ ನಿನ್ ತರ.
ಶೋಕಿಗ ಶೋಕಿಗ. ನಾನು ನೋಡಿ ಗೈಸ್, ಎಷ್ಟು ಸಿಂಪಲ್ ಹುಡುಗಿ ನಾನಂದ್ರೆ ಒಂದು ನೋಟ್ಸು ಎಷ್ಟು ಓದ್ಬೇಕು ಅಷ್ಟು ಒಂದು ನೋಟ್ಸು. ಇವಳು ಒಂದು ನೋಟ್ಸು ಇಷ್ಟು ಪೇಜಸ್ಸು. ಬಾಬಾ ರಾಮ, ಏನೈತೆ ನಂದದ್ರಲ್ಲಿ?
ಇವ್ರದ್ದು ಅರ್ಧ ಐತೆ ಅದ್ರಲ್ಲಿ ಶೀಟ್ಸ್.
ಏನ್ ಶೀಟ್ಸ್ ಐತೆ?
ಇದೆಲ್ಲ ಅರ್ಧ ನಿಂದೆ ಶೀಟ್ಸ್ ಅಲ್ವಾ?
ಸುಳ್ಳು ಹೇಳ್ತಾಳೆ ಗೈಸ್, ನಾನು ನಿಜವಾಗ್ಲೂ ಒಂದು ಶೀಟು ಇಲ್ಲ. ನಾನು ಎಷ್ಟು ಕ್ಯೂಟ್ ಆಗಿದ್ದೀನಲ್ಲ ಗೈಸ್, ಎಷ್ಟು ಕ್ಯೂಟ್ ಆಗಿದ್ದೀನಿ ಅಂತ ಅಂದ್ರೆ ಅಲ್ವಾ ಅದಕ್ಕೆ ಅಷ್ಟೇ.
ಏನ್ ಮುಂದೆ ಕೇಳು.
ದೇವ್ರು ಹುಡ್ತಾನೆ ನನಗಿನ್ನ ಕ್ಯೂಟಾಗಿ ಹುಟ್ಟೋ ಅಂತ ಒಂದು ಏನೋ ಆಶೀರ್ವಾದ ಮಾಡೋನೆ.
ಆಶೀರ್ವಾದ ಮಾಡೋಣ, ಆಶೀರ್ವಾದ ಮಾಡೋಣ ದೇವರು.
ಹಾ ಹೌದು, ನಿಜ ತಾನೆ.
ಮುಂಚೆ ಕಪ್ಪಗಿದ್ಲು, ಇವಾಗ ಕ್ರೀಮ್ ಹಚ್ಕೊಂಡು ಬೆಳಕೋಗ್ಬಿಟ್ಟು.
ಕ್ರೀಮ್ ಹಚ್ಕೊಂಡು ಬೆಳಕಾಗಿ ಇಲ್ಲಕ್ಕೆ ನೀನು ಮನ್ಸು ಬಿಟ್ಕೊಂಡು ಹೇಳಿ ನಾನು ಏನು ಕ್ರೀಮ್ ಹಚ್ಚುತ್ತೀನಿ ಅಂತ.
ಅಯ್ಯೋ ಕೇಳ್ತಿರಲ್ಲ.
ಇವಾಗ ಅವಳು ಏನಾದ್ರು ಮನ್ಸು ಬಿಟ್ಕೊಂಡು ಸುಳ್ಳು ಹೇಳಿದ್ರೆ ಅವ್ರ ತಾಯಣೆ ಎಗ್ಸ್ಬಿಡ್ತೀನಿ ಗೈಸ್, ಏನು ಕ್ರೀಮ್ ಹಚ್ಚುತ್ತೀನಿ ಹೇಳು ಅಂತ ಹೇಳೆ. ನಾವು ಲೈಕ್ ಹೆಂಗಿರ್ತೀವಿ ಅಂತ ಅನ್ನೋದು ನಾವೇನು ಮುಖಕ್ಕೆ ಹಚ್ತೀವಿ ಅನ್ನೋದಕ್ಕಿಂತ ನಾವೇನು ತಿಂತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಗೈಸ್. ಮುಖಕ್ಕೆ ಏನೇನೇನೋ ಹಚ್ಕೊಂಡು ಏನು
ಏನ ಏನದು? ನೋಡಿ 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 ನೋಡಿ, ಹಿಂಗೆಲ್ಲ ನಾವೇನು ಮುಖಕ್ಕೆಲ್ಲ ಹಚ್ಕೋತೀವಿ ಅನ್ನೋದಕ್ಕಿಂತ ನಾವೇನು ತಿಂತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಗೈಸ್. ಅದರಿಂದ ನಮ್ಮ ಸ್ಕಿನ್ ನಮ್ಮ ಒಂದಿನಕ್ಕೆಲ್ಲ ಏನಾಗ್ಬಿಡುತ್ತೆ?
ನಿನ್ನೆ ಪಪ್ಸ್ ತಿನ್ಕೊ ಬಂದೆ ಮತ್ತೆ ವೆಜ್ ಪಪ್ಸ್ನ. I super.
ಒಂದಿನಕ್ಕೆಲ್ಲ ಏನಾಗುತ್ತೆ?
ಆಯ್ತಮ್ಮ.
ಹಂಗೆ ನೋಡೋಕೋದ್ರೆ ಇವಳು ಬೆಳಗ್ಗೆ ಇರಬಾರ್ದು, ಹಂಗೆ ತಿಂತಾಳೆ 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 ತಿಂತಾಳೆ. ಹುಟ್ಟಿರೋದಕ್ಕೆ ತಿನ್ನೋದು ಅಂತಲ್ಲ, ಸರಿ, ಹುಟ್ಟಿರೋದೇ ತಿನ್ನೋಕ್ಕೆ ಅನ್ನೋ ಥರ ತಿಂತಾಳೆ. ಅಂಥದ್ರಲ್ಲಿ ನನಗೆ ಹೇಳ್ತಾವಳೆ.
ಇವಳು ಬರೀ ಮೂಸ್ ನೋಡ್ತಾಳೆ, ತಿನ್ನಲ್ಲ ಅಂತ.
ಇಲ್ಲ ಗೈಸ್, ನಾನು ತಿಂತೀನಿ ತುಂಬ, ಅಂದರೆ ಅವಶ್ಯಕತೆ ಇದ್ದಾಗ. ನಿನ್ನೆ ಬಾಕ್ಸ್ ತಂದಿರಲಿಲ್ಲ, ನಿನ್ನೆ ಬಾಕ್ಸ್ ತಂದಿರಲಿಲ್ವಾ?
ಓ ವಾವ್.
ನಿನ್ನೆ ಬಾಕ್ಸ್ ತಂದಿರಲಿಲ್ಲ. ಇಲ್ಲೆಲ್ಲೂ ವೆಜ್ ಇಲ್ಲ, ಒಂದೇ ಒಂದಿದೆ, ಅಲ್ಲಿಗೆ ನಾನು ಹೋಗಲ್ಲ.
ಜಗಳಾಡ್ಕೊಂಬಂದ್ಮೇಲೆ ಅವ್ರು ಓಡ್ಸೋರೆ ಇವಳು, ನಾವು ಬರ್ಬೇಡ ನಮ್ಮ ಹೋಟ್ಲಿಗೆ ಅಂತ.
ಜಗಳ ಆಡ್ಕೊಂಬಂದಿಲ್ಲ, ನನಗೆ ಹೋಟ್ಲಿಗೆ ಹೋಗೋಕೆ ಇಷ್ಟ ಇಲ್ಲ. ಆ ವೆಜ್ಜು ಇನ್ನೇನು ತಿನ್ನೋಕ್ಕೆ ಇರಲಿಲ್ಲ, ಹಾಗಾಗಿ ಹೋಗ್ಬಿಟ್ಟು ಇವಳೇ ಗೈಸ್ ಕರ್ಕೊಂಡೋಗಿದ್ದು. ಪಪ್ಸ್ ತಿನ್ನೋಣ ಅಂತ ಕರ್ಕೊಂಡೋಗ್ಬಿಟ್ಟು ಆಟಗಳಾಡ್ತಾವಳೆ ಇವಾಗ. ನಾವು ಬಂದಿದ್ದು 3 ಜನ ಗೈಸ್, ನಾನು, ಇವಳು, ಅವಳು. ಇಲ್ಲಿ ಕೂತವಳಲ್ಲ, ಇಲ್ಲಿ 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 ಅವಳು ಫೋನಲ್ಲಿ ಮಾತಾಡ್ತಾವಳೆ. ಓದ್ತೀನಿ ಅಂತ ಹೋಗ್ಬಿಟ್ಟು, ಓದ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿದ್ರೆ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಹೋಗೋಳೆ. ಹೋಗ್ಬಿಟ್ಟು ಅಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡವಳೆ. ಏನು ಹೇಳ್ತೀಯ ಲೈಕ್ ಇದ್ರ ಬಗ್ಗೆ?
ಅವ್ರವ್ರ ಇಷ್ಟ.
ಅವಳ್ದು ಇವಳ್ದು ಕ್ಲ್ಯಾಶ್ ಆಗ್ಬಿಡುತ್ತೆ ಅವಾಗವಾಗವಾಗ ಅವಾಗವಾಗೆಲ್ಲ. 2-3 ದಿನ ಸರಿ ಇರ್ತಾರಲ್ಲ, ಸರಿ ಇರ್ತಾರೆ ಅಷ್ಟೇ ವಾರದಲ್ಲಿ, ಇನ್ನೆಲ್ಲ ದಿನನೂ ಜಗಳ ಆಡಿರ್ತಾರೆ. ಅದಕ್ಕೆ ಇವಳು ಅವ್ರವ್ರ ಇಷ್ಟ ಅಂತ ಅವಳೆ. ಇಲ್ಲ ಅಂದಿದ್ರೆ ಇವಳಿಗೆ ಅವಳನ್ನ ಬಿಟ್ಟಿರೋಕ್ಕಾಗಲ್ಲ, ಹೋಗಿರೋಳು ಎಷ್ಟೊತ್ತಿಗೆ.
ಅಯ್ಯೋ, ಹೇಳ್ಬೇಕು ಸುಳ್ಳು ಇಷ್ಟೊಂದ.
ಮಾತಾಡ್ತಾಳೆ ಗೈಸ್ ನೋಡ್ರಿ. ಓದ್ಕೊಳಕ್ಕೆ ಅಂತ ಬಂದ್ಬಿಟ್ಟು ಅಲ್ಲಿ ಫೋನ್ ನೋಡ್ಕೊಂಡು ಕೂತ್ಕೊಂಡವಳು ಮೋನಿಶಾ. ಅವಳಿಗೆ ಫೋನ್ ಮಾಡ್ತೀನಿ ಬರ್ರಿ ಇವಾಗ. ಫೋನ್ ಮಾಡಿಬಿಟ್ಟು, ಏ ಇಲ್ಲಿ ನೋಡಿಲಿ, ತಿರ್ಗಿಸ್ ನನ್ನ ಕಡೆ ತಿರ್ಗಿಸಿಲ್ಲಿ. ಫೋನ್ ಮಾಡಿಬಿಟ್ಟು ಸೈಡಲ್ಲಿ ಇಕ್ಕೊಬಿಡ್ತೀನಿ, ಸುಮ್ಮನೆ ನನ್ನ ಪಾಡಿಗೆ ನಾನು ಓದ್ಕೊತಾ ಇರ್ತೀನಿ, ನೋಡ್ಕೊಳ್ಳಿ ಹಂಗೆ. ನೀನು ನನ್ನೂ ಕ್ಯಾಪ್ಚರ್ ಮಾಡಬೇಕು, ಅವಳನ್ನೂ ಕ್ಯಾಪ್ಚರ್ ಮಾಡಬೇಕು. ಫಸ್ಟ್ ನನ್ನನ್ನು ಮಾಡು, ನನ್ನನ್ನು ಮಾಡು ಫೋನ್ ಮಾಡೋವರೆಗೂ. ಇವಳಿಗೆ ಕ್ಯಾಮ್ರಾದು ಹೇಳ್ಕೊಡೋದೇ ಒಂದು ಇದು ಬಂದ್ಬಿಟ್ಟೈತೆ ಗೈಸ್ ನನಗೆ.
ಕಟ್ ಮಾಡ್ಲಾ ಹೇಳು?
ಬೇಡ, ಹಂಗೆ ಇರಲಿ.
ಮತ್ತೆ ಬಾಯಿ ಮುಚ್ಕೊಂಡು ಹೇಳು.
ಇವಳಿಗೆ ಮಾಡ್ತಾಯಿದ್ದೀನಿ,
ಮಾಡ್ದಾ? ಮಾತಾಡ್ತಿದ್ದೆ.
ಮಾತಾಡ್ದವಳೆ ಗೈಸ್. ಎತ್ತೆ ಎತ್ತೆ ಕಾಲ್ ರಿಸೀವ್ ಮಾಡೆ. ಕಟ್ ಮಾಡಿಬಿಟ್ಟವಳೆ, ಅದಕ್ಕೆ ಮತ್ತೆ ಮಾಡಿಸ್ತಾ ಇದ್ದೀನಿ. ನನ್ನ ಫೋನೇ ಕಟ್ ಮಾಡಿಬಿಟ್ಟಲ್ಲ ಮೋನಿಶಾ ನೀನು. ಒಂದು ನಿಮಿಷ ಹಂಗೆ ಇರು. ಹೇಳು ಹೇಳು, ಸುಳ್ಳು ಹೇಳ್ತೀಯಾ?
ಎಷ್ಟು ಓದ್ದೆ?
ಹಾ.
ಎಷ್ಟು ಓದ್ದೆ?
ನಾನ್ ಹೆಂಗೋ ಏನೋ ಓದ್ಕೊಂಡ್ ಹೋಗ್ತಿದೀನಿ. ಯಾಕೆ ಎಷ್ಟು ಎಷ್ಟು ಅಂತ ಕೇಳಿ ತಲೆಗ್ ಹಾಕ್ತೀರಾ?
ಹಾಂ, ಏನು ಮತ್ತೆ ಓದೋದು ಬಿಟ್ಬಿಟ್ಟು ನನಗೆ ಫೋನ್ ಮಾಡಿದ್ಯಾ? ಬಾಯ್ ಮುಚ್ಕೊಂಡು ಓದು.
ಫೋನ್ ಮಾಡಿ ಮಾಡಿ ಇರ್ತಿರೋದ್ ನೀವಿಬ್ರು ನಾಯಿಗಳು.
ಕಟ್ ಮಾಡು, ಹೋದೆ ಪಾಪ. ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದೆ. ಇವತ್ತು ನನ್ನ ತಮ್ಮ ತಂಗಿ ಇಬ್ಬರದು ಬರ್ಡೇ ಆಗಿರೋದ್ರಿಂದ ಕೇಕ್ ತರಕ್ಕೆ ಹೋಗಬೇಕು. ಇನ್ನೂ ಇವಾಗ ಬಂದಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಆ್ಯಂಡ್ ನನ್ನ ತಂಗಿಗೆ ಹೋದ ವಿಡಿಯೋದಲ್ಲೇ ಹೇಳ್ದಂಗೆ ಇದನ್ನು ಕೊಡಿಸಿದ್ದೆ, ಬಟ್ಟೆಗಳನ್ನ ಕೊಡಿಸಿದ್ದೆ. ಆ್ಯಂಡ್ ನನ್ನ ತಮ್ಮಂಗೆ ಶೂಸ್ ಕೊಡಿಸ್ದೆ ಇವತ್ತು. ಬಟ್ ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತಂದರೆ ಮರ್ತೋಗ್ಬಿಡ್ತು, ಬೇಗ ಬೇಗ ಲೇಟಾಗಿಬಿಟ್ಟಿತ್ತಲ್ಲ, ಹಾಗಾಗಿ ಬೇಗ ಬೇಗ ಬರೋಣ ಅಂತ ಅಂದ್ಬಿಟ್ಟು ಕೊಡ್ಸೋದಕ್ಕೆ ಹೋದೆ. ಅದು ಲೈಕ್ ಏನಂತ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ನೆನಪಾಗಲಿಲ್ಲ ನನಗೆ. ಹಾಗಾಗಿ ನಾನು ಫೋಟೋ ಹಾಕಿರ್ತೀನಿ ನೋಡಿ ಅದರದ್ದು, ಅದನ್ನು ಕೊಡಿಸ್ದೆ. ಆ್ಯಂಡ್ ಚೆನ್ನಾಗಿದೆಯಲ್ವ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇವಾಗ ಇನ್ನೂ ನನ್ನ ತಂಗಿಗೆ ಏನಾದರೂ ತೊಗೊಬಂದು ಕೊಡೋಣ ಅಂತ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನಾನು ಲೈಕ್ ಇವತ್ತಿಬ್ಬರೂ ಜುಡಿಯೋಗೆ ಹೋಗಿದ್ದು. ಜುಡಿಯೋಯಿಂದ ಏನು ತೊಗೊಬಂದು ಅಂತ ತೋರಿಸ್ತೀನಿ ತಡೀರಿ. ನೋಡಿ, ನನ್ನ ಬ್ಯಾಗಲ್ಲಂತೂ ಏನು ಕಾಲೇಜಿಂದು ಇದು ಬಿಟ್ಟು ಇನ್ನೆಲ್ಲ ಇರುತ್ತೆ ಗೈಸ್. ಎಸ್, ಇದೆರಡು ಇದನ್ನು ತೊಗೊಬಂದೆ, ಏನು ಟಿಶ್ಯೂ ತೊಗೊಬಂದೆ. ಇದೇನಂತ ಅಂತಂದರೆ lip colour, sorry lip makeup remove ಮಾಡೋದು, ಇದು I makeup remove ಮಾಡೋದು. ಅದ್ರ ಜೊತೆಗೆ ಒಂದು ಇಲ್ಲಿ ಇಟ್ಕೊಂಡಿದ್ದೀನಿ, ಇದೊಂದು ತೊಗೊಬಂದೆ ಗೈಸ್. ಇದೇನಪ್ಪ ಅಂತಂದರೆ ನೈಲ್ ಪಾಲಿಷ್ ರಿಮೂವರು. ಬ್ಯಾಗಲ್ಲಿ ಹಾಕಿದ್ದೆ ಸ್ವಲ್ಪ, ಲೈಕ್ ಅದು ಯಾವಾಗಲೂ ಕೂಲಾಗಿರೋ ಜಾಗದಲ್ಲಿ ಇರಬೇಕಲ್ವ, ಅದೆಲ್ಲ ಈಚೆ ಬಂದ್ಬಿಟ್ಟಿತ್ತು. ಹಾಗಾಗಿ ಸೈಡಲ್ಲಿ ಎಲ್ಲ ಚೆಲ್ಲೋಗ್ಬಿಡುತ್ತೆ ಅಂತ ಇಟ್ಟಿದ್ದೆ. ಇದು ಮೂರು ತಗೊಂಡು ಬಂದೆ. ಈ ಮೂರು ತೊಗೊಂಡು ಬಂದಿದ್ದಲ್ಲ, ನಾನು ಲೇಖಿ ಹತ್ರ ಕೊಡಿಸ್ಕೊಂಡಿದ್ದು. ಅವಳಿಗೆ ಲಿಪ್ ಬಾಂಬ್ ಏನೋ ಕೇಳಿದ್ಲು, ಅದನ್ನು ಕೊಡಿಸ್ದೆ. ಚೆಲ್ಲೋಗ್ತಾ ಇದೆ ಆಲ್ರೆಡಿ ಇದು. ಇಷ್ಟನ್ನು ತೊಗೊಂಡು ಬಂದೆ. ಆ್ಯಂಡ್ ಇಲ್ಲಿ ನೋಡಿ, ಇದು ಮೊನ್ನೆ ತಂದಿದ್ದು, ಇನ್ನೂ ಎತ್ತಿಟ್ಟಿಲ್ಲ ನಾನು, ಹಾಗೆ ಇಟ್ಬಿಟ್ಟಿದ್ದೀನಿ ತಗೊಂಬಂದು. ಇದು ಒಂದು, ಇದು ಕುರ್ತಾ ಸೆಟ್ಟು, ಇದೊಂದು ಕುರ್ತಾ ಸೆಟ್ಟು, ಇದೊಂದು.
ಎರಡು ಕುರ್ತಾ ಸೆಟ್ಟನ್ನು ತೊಗೊಂಡೆ. ಬರೀ ಅದು ಇದು ಎಲ್ಲ ಈ ನಮ್ಮಪ್ಪ ಕೊಟ್ಟಿದ್ದನ್ನು ದುಡ್ಡನ್ನೆಲ್ಲ ಮಾಡಿಕೊಂಡು ಮತ್ತು ನನ್ನ ಹತ್ರ ಇದ್ದಿದ್ದು ಸ್ವಲ್ಪ ದುಡ್ಡೆಲ್ಲ ಮಾಡಿಕೊಂಡು ಏನೇನೇನೇನೋ ತೊಗೊಂಡ್ಬಿಟ್ಟಿದ್ದೀನಿ. ಎಲ್ಲ ಫುಲ್ ಎಲ್ಲ ಖಾಲಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಟೈಮ್ ಆಗಿದೆ, ಹೋಗೋಣ.
Happy birthday to you. Happy birthday to
ಯಾಕ ಚಂದನ ನೆಟ್ಟಿರ್ತಿಲ್ಲ.
Happy birthday to you.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೆ ಕನ್ನಡದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.